ನಮಸ್ಕಾರ ರೀ, ನೀವು ನೋಡಂತೀರಿ ನನ್ನ ಯೂಟ್ಯೂಬ್ ಚಾನಲ್ NMH. ಅಂದಂಗೆ ಇವತ್ತು ಯುಗಾದಿ ಹಬ್ಬ. ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ Dharwad ದ ಮಾವಿನಕೊಪ್ಪದಾಗ ಆಂಜನೇಯ ಸ್ವಾಮಿ ಜಾತ್ರೆ ಐತಿ. ಅಲ್ಲಿ ಹೊಂಟೇನಂತೆ, ಬರ್ರಿ ಹೋಗೋಣಂತೆ, ಜಾತ್ರೆ ಮಾಡೋಣಂತೆ.
ನಿನ್ನೆ ರಾತ್ರಿ ನಮ್ಮ ಮನ್ಯಾಗ ಏಕಾಏಕಿ ಫೋನ್ ಮಾಡಿ, ನಾಳೆ ಬೆಳಿಗ್ಗೆ ರೆಡಿ ಇರಲಿ, ನಸಕದಾಗ 2 ಗಂಟೆಗೆ ಮಾವಿನಕೊಪ್ಪಕ್ಕೆ ಹೋಗೋಣ, ಜಾತ್ರೆ ಐತಿ ಅಂತಂದ. ನನಗೂ ಆಶ್ಚರ್ಯ ಆಯ್ತು. ಆದ್ರೆ Mavinkoppa ಜಾತ್ರೆಗೆ ನಾ ಭಾಳ ದಿನದಿಂದ ಹೋಗ್ಬೇಕು ಅನ್ಕೊಂಡಿದ್ದಕ್ಕೆ ರೆಡಿಯಾಗಿ ಈಗ 2 ಆಗೈತ್ರಿ. ಬಸ್ಯಾರ ಮನೆ ಕಡೆ ಹೊಂಟೇನಿ. ನಮ್ಮ ಬಸ್ಯಾರ ಮನೆಗೆ ಹೊಂಟೇವ್ರಿ ಈಗ ನಮ್ಮ ಬಸ್ಯಾನ ಕರ್ಯಾಕ. ಮತ್ತು ಹಂಗ ಮುಂದೆ ಹೋಗಿ ನಮ್ಮ ಮನ್ಯಾನು ಕರ್ಕೊಂಡು ಅಲ್ಲಿಂದ ಸೀದಾ ಮಾವಿನಕೊಪ್ಪಕ್ಕೆ ಹೋಗೋದು. ಯಾಕಲೆ ಫೋನ್ ಯಾಕೆ ಏನು ಇದಾಕಿದ್ದೇನೆ? 2 ಗಂಟೆಗಂತ ಹೇಳಿ 3 ಗಂಟೆಗೆ ಬರಾಕುಂತ್ರು ಮಹಾನ್ ಭಾವನ್ ನೋಡ್ರಿ.
Good morning, good morning.
ಅಲ್ಲಿ 2:30ಗಂದ ಈಗ ಬಂದ್ರೆ ಹೆಂಗ್ಲೆ ಅವನೇ?
ನಾವು 3 ಗಂಟೆ ಟೈಮಿಂಗ್ ಐತಿ. ಇವನ ಲೇಟ್, ಇವನ ಲೇಟ್, ಇವನ ಲೇಟ್.
ನಮ್ಗೆ ಹೇಳಾನ ಇವ್ರ ಬರಂಗಿಲ್ಲ ಅಂತ ನಮ್ಗೆ ಹೇಳಾನ.
ನಾ 2 ಕಟ್ಟೀನಿ, 3 ಗಂಟೆ ರೆಡಿ ಆಗಿ ಬಂದೀನಿ. ನಮ್ದಾಗೆ ಕರೆಕ್ಟ್ ಟೈಮ್.
ನಡಿ ನಡಿ ಹೋಗು ನಡಿ. ನಮ್ಮ ಮನ್ಯಾನೋ ಬಂದ್ರಿ, ನಮ್ಮ ಬಸ್ಸ ನಮ್ಮ ಗಾಡಿ ಹೊಡೆ ಅಂತಾನೋ. ಇನ್ನೇನಿಲ್ಲ, ಶ್ರೀನಗರ ಸರ್ಕಲ್ದಾಗ ಅದೇವಿ. ಇಲ್ಲಿಂದ ಹೆಚ್ಚು ಕಡಿಮೆ ಒಂದು 20 ಕಿಲೋಮೀಟರ್ ಐತಿ. ರೈಲ್ವೆ ಗೇಟ್ ಹಾಕ್ಯಾರಲ್ರಿಪ್ಪ, ಎಷ್ಟು ಟ್ರೈನ್ ಅದಾವನಿ. ಓ ತೆಗ್ದ ಬಿಟ್ರಲ್ಲ, ಚಲೋ ಆತ್ ನಡ್ರಿ. ಹಿಂದಕ್ಕೂ ನಾನು ಮಾವಿನ ಕೊಪ್ಪಕ್ಕೆ ಬಂದು ವಿಡಿಯೋ ಮಾಡೇನಿ ರೀ, ಆದ್ರೆ ಅವಾಗ ಖಾಲಿ ಇತ್ತು. ಈಗ ಜಾತ್ರೆ ಅಂದ್ರೆ ಮಂದಿ ಭಾಳ ಇರ್ತೈತಿ. ನೀವು ಯಾರು ನಾನು ಮಾವಿನ ಕೊಪ್ಪದ ವಿಡಿಯೋ ನೋಡ್ರಲ್ಲ ಅಂದ್ರೆ ಇಲ್ಲೇ ಮೇಲೆ ಐಕಾಡ್ದಾಗ ಇರ್ತಿ, ಒಂದು ಸಲ ನೋಡ್ರಿ, ಭಾಳ ಚಂದ ಐತಿ. ಆ್ಯಕ್ಚುಲಿ ನಾ ಕ್ರಾಸಿಗೆ ಭಾಳ ಚಂದ ಡೆಕೋರೇಷನ್ ಗಿಕೋರೇಷನ್ ಮಾಡಿರ್ತಾರ ಅಂತ ತಿಳ್ಕೊಂಡಿದ್ದೆ, ಯಾಕಂದ್ರೆ ಮೇನ್ ಎಂಟ್ರೆನ್ಸಿಗೆ. ಇವ್ರು ನೋಡಿದ್ರಿ ಇಲ್ಲಿ ಸುಮ್ಮ ಒಂದು ಫ್ಲಾಗ್ ಹಾಕ್ಯಾರ. ಓ ಬೆಳಕು ಕಾಂತಾರ ಮೂವಿದ ನೆನಪು ಬರತೈತಿ ರೀ ಸೀನ್. ಅಲ್ಲಿ ಹಿಂಗೆ ಒಂದು ಸಣ್ಣ ಹಳ್ಳ್ಯಾಗ ಆ ದೇವರದ ಆರಾಧನೆ ನಡೀತಿರ್ತೈತಿ, ಇಲ್ಲೂ ಅದೇ ಫೀಲ್ ಬರತೈತಿ. ಓ ಪಾರ್ಕಿಂಗ್ ಸ್ಲಾಟ್ ಇಲ್ಲಿ ಮಾಡ್ರ. ಆ್ಯಕ್ಚುಲಿ ಇಲ್ಲಿ ಹೊಲ ಐತ್ರಿ, ಇದನ್ನ ಪಾರ್ಕಿಂಗ್ ಸ್ಲಾಟ್ ಮಾಡ್ಯಾರ ನೋಡ್ರಿ, ಈಗ ಬಂದವ್ರಿಗೆ ಇರಾಕ ಗಾಡಿ ನಿಲ್ಸಾಕ ಅಂತೇಳಿ. ಹೇ ಭಜನಿ ಪದ ಫುಲ್ ಬೆಂಕಿ, ಜಾತ್ರೆ ಫುಲ್ ಚಿತ್ತ ಐತಿದೆ. ದೇವ್ರಿಗೆ ಎರ್ಸಾಕ ಅಂತೇಳಿ ನಮ್ಮ ಹುಡುಗರು ಹಣ್ಣ ಕಾಯ ತಗೊಳಂತಾರ್ರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಸ್ತೇವೆ, ಕಾಯ್ತಾ ಇರ್ರಿ.
राम नाम भजले राम नाम सुखधाम, भजले राम नाम सुखधाम।
ಏನೋ ಹೇಳತ್ತಿದ್ರಲ್ಲ ಚಪ್ಪಲದು.
ಇದ್ರ ವಿಶೇಷತೆ ಏನೈತಂದ್ರ ಪ್ರತಿ ಯುಗಾದಿ ದಿವಸ ಇವನ್ ತೆಗಿತಾರ ಪಾದರಕ್ಷೆ, ಹನುಮಪ್ಪನ ಪಾದರಕ್ಷೆ ಇವು. ಇವನ್ ತೆಗೆದು ನಾಳೆ ಬೆಳಗ್ಗೆ ಹೊಸ ಇಡ್ತಾರ.
ಅವು ಹೊಸ ಇಟ್ಟ ಮೇಲೆ ಅಂತ ಮುಂದಿನ ಯುಗಾದಿ ಮಠ ಅಂದ್ರೆ ಅವು ಸೌದಿರ್ತಾವ. ಅಂದ್ರೆ ಇಲ್ಲಿ ಅವ್ರದ್ದು ಜನಗಳ ಅಭಿಪ್ರಾಯ, ದಿನಾನು ಹನುಮಂತ ದೇವರು ಇವನ್ನ ಯೂಸ್ ಮಾಡ್ತಾನ ಅಂತೇಳಿ ಅವ್ರ ಅಭಿಪ್ರಾಯ.
ಹಾಕೊಂಡ ಅಂದ್ರೆ ದಿನ ಹಾಕೊಂಡ ಊರು ಕಾಯಕ್ ಹೋಗ್ತಾನ.
ಅಡ್ಡಾಡಿ ಬರ್ತಾನಂತೆ ವಾಡಿಕೆ.
ಇಲ್ಲಿ ನೋಡ್ರಿ, ಕೆಂಡ ಸೇವೆ ಮಾಡೋರಿಗೆ ಕಿಚ್ಚಾನ ರೆಡಿ ಮಾಡಾಕ್ ಕುಂತಾರ. ಕಟ್ಟಿಗೆ ಇಟ್ಟು ಸುಟ್ಟಾರ್ರಿ. ಈಗ ಕೆಂಡ ರೆಡಿ ಆದ್ಮೇಲೆ ಉಳಿದಿರುವಂಥ ಎಕ್ಸ್ಟ್ರಾ ಕಟ್ಟಿಗೆ ಏನಿರ್ತಾವಲ್ಲ, ಸುಟ್ಟಂಥ ಕಟ್ಟಿಗೆನ ಅವನ್ನ ತೆಗ್ಯಾಕ ಕುಂತಾರ್ರಿ. ಈಗ ಚಂದಗ ಸಣ್ಣಗ ಬಡದೆ ಅವು ದೊಡ್ಡ ಕಟ್ಟಿಗೆ ಇಲ್ಲಾರ್ದಂಗೆ ಮಾಡಿ ದೊಡ್ಡ ಕಟ್ಟಿಗೆ ಉಳಿದಿದ್ದನ್ನ ಹೊರಗೆ ತೆಗಿತಾರೆ. ಮತ್ತು ಹೊರಗಡೆ ಬಿದ್ದಿರುವಂಥ ಕೆಂಡಗಳನ್ನ ಒಂದ ಕಡೆ ಹಾಕಿ ಗೊಳೆ ಮಾಡ್ತಾರೆ. ನೋಡ್ರಿಲೆ ಕೆಂಡ ಹೆಂಗೆ ನಿಗಿ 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 ಅನ್ನತೈತಿ. ಇದ್ರ ಮ್ಯಾಗ ಜನ ನಡ್ಕೊಂಡು ಹೋಗ್ತಾರಂದ್ರೆ ದೇವ್ರ ಪವಾಡನ. ಒಂದು ಕಡೆಯಿಂದ ಒಬ್ಬರು ಮತ್ತೊಂದು ಕಡೆಯಿಂದ ಒಬ್ಬರು ಬಡದ ಇದನ್ನ ಗಟ್ಟಿ ಮಾಡ್ತಾರ್ರಿ. ಅದಕ್ಕಂದ್ರೆ ಕಿಚ್ಚ ಹಾಯ್ಬೇಕಾದ್ರೆ ಅಳಿಗಾಡಬಾರ್ದು ಅನ್ನೋ ಕಾರಣಕ್ಕೆ ಹಂಗೆ ಮಾಡ್ತಾರೆ.
ಮನ್ಯಾ ರೆಡಿ ಇದೆಯಲ್ಲ ಕೆಂಡ?
ಮುಗ್ಯಾಕ ಬಂದೈತ್ರಿ ಆಲ್ಮೋಸ್ಟ್ ಆಲ್. ಇದನ್ನ ಫೈನಲ್ ಟಚ್ ಮಾಡಾಕ್ ಕುಂತಾರ. ಅಂತೂ ಇಂತೂ ಕಿಚ್ಚ ರೆಡಿ ಆಗೈತ್ರಿ. ಇನ್ನೂ ಸ್ವಲ್ಪ ಹೊತ್ತಿಗೆ ಪಾಲ್ಕಿ ಬಂದು ಹೋಗ್ತಾವ್ರಿ. ಪಾಲ್ಕಿ ಬಂದು ಹೋದ್ಮೇಲೆ ಕೆಂಡ ಸೇವೆ ಮಾಡೋ ಭಕ್ತಾದಿಗಳು ಕೆಂಡ ಸೇವೆ ಮಾಡ್ತಾರ್ರಿ. ಸಣ್ಣಗ ಮಂದಿನೂ ಹೆಚ್ಚ ಅಂತಾರ್ರಿ.
ಇಲ್ಲಿ ಜಾತ್ರೆ ಹಿಂಗ ನಡ್ಯಾಕ ಕುಂತೈತಿ ನೋಡ್ರಿ. ಹಬ್ಬಾ ಬಾ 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 ಗಿಚ್ಚ ಹಾಡಲು. ತಡ್ರಿ ತಡ್ರಿ, ಫಸ್ಟ್ ಇದನ್ನ ಮುಗ್ಸುನು.
ಬಂದ ನೋವುಗಳ ಸಹಿಸುತ್ತ ತಾಯಿ ಮಗನ ಚಿಂತೆ ಮಾಡತಾಳೋ. ಬಂದ ನೋವುಗಳ ಸಹಿಸುತ್ತ ತಾಯಿ ಚಿಂತೆ ಮಾಡತಾಳೋ.
ಯಾರು ಬಂದ
ಕಾಣಲಿಲ್ಲ ಕಿವಿಯು ಕೇಳಲಿಲ್ಲ ಎಷ್ಟು ದಿನ ಇರುತ್ತಾಳೋ.
ಶೌಟಿ ಬಂದ್ ಕರ್ ಮತ್ತೆ.
ನನ್ನ ಮಗನನ್ನ ಚೆನ್ನಾಗಿ ಇಡುವಂತ ಮಾತನ ಬೇಡಾಳು. ತಾಯಿ ಹಾದ್ಯಾಗ ಸತ್ತಾಳು, ತಾಯಿ ಹಾದ್ಯಾಗ ಸತ್ತಾಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಪಾಲ್ಕಿ ತರಕ್ಕೆ ಹೋಗೋದು ಇನ್ನೂ ಸ್ವಲ್ಪ ಲೇಟ್ ಅಂತ್ರಿ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅನ್ಕೊಂಡು ಜಾತ್ರೆ ಕಡೆ ಬಂದೇವ್ರಿ. ಜಾತ್ರೆಯಾಗ ಏನೇನು ಹಚ್ಚಾರ ಅಂತ ನೋಡೋಣ. ಇಲ್ಲಿ ನೋಡ್ರಿ, ಹಿಂಗೆ ಕಾಣ್ತೈತಿ ಜಾತ್ರೆ. ಇಲ್ಲೇ ನಮ್ಮ ಆಗಲೇ ಗಾಡಿ ಪಾರ್ಕಿಂಗ್ ಮಾಡಿದ್ದು. ಈ ಜಾತ್ರೆಯಾಗ ತಿರುಗುಣಿ ಪರ್ಗುಣಿ ತೊಟ್ಲ ಗಿಟ್ಲ ಅಂಥವೇನಿಲ್ರಿ, ಸಿಂಪಲ್ ಇದೆ. ಯಾಕಂದ್ರೆ ಭಾಳ ಮಂದಿಗೆ ಗೊತ್ತಿಲ್ಲಾರ್ದ ಕಾರಣ ಈ ಜಾತ್ರೆ ಬಗ್ಗೆ ಸ್ವಲ್ಪ ಸಿಂಪಲ್ ಇಟ್ಟಾರ. ಈ ಹಳ್ಳಿ ಮಂದಿ ಸುತ್ತ ಕಡೆ ಹಳ್ಳಿ ಮಂದಿಗೆ ಏನು ಬೇಕಲ್ಲ ಆ ಲೆಕ್ಕದಾಗ ಜಾತ್ರೆ ನಡೆಯತೈತಿ. ಇಲ್ಲಿ ತಿನ್ಸ ಇವು ಚುಮ್ಮರಿ ಪಾಕೆಟು, ಬತ್ತಾಸು, ಬೆಂಡ ಏನೇನು ಅಂತಾರೆ ಅವು ಇಟ್ಟಾರ. ಗೋಬಿ ಮಂಚೂರಿ ಅಂಗಡಿ, ಪುಗ್ಗದ ಅಂಗಡಿ, ವಾಚಿನ ಅಂಗಡಿ, ಇವರಿ ಸಣ್ಣ ಮಕ್ಕಳ ಆಟಿಕೆ ಸಾಮಾನು ಅಂಗಡಿ, ಪುಗ್ಗದ ಅಂಗಡಿ ಇವ ಅದಾವು. ಅದ್ರಾಗ ಇನ್ನು ಕೆಲವೊಂದಿಷ್ಟು ಅಂಗಡಿಗಳು ಇನ್ನೂ ಚಂದಗ ತೆಗೆದೂ ಇಲ್ಲ. ನೋಡ್ರಲ್ಲಿ ಆಟಿಕೆ ಸಾಮಾನುಗಳು ಹೆಂಗದ ಸಣ್ಣ ಮಕ್ಕಳು. ದೊಡ್ಡರಿಗೆ ಈ ಜಾತ್ರೆಗೆ ಏನವ ಟಪಿಗೆ ಚಸ್ಮಾ, ಜಾತ್ರೆ ಚಸ್ಮಾ ತಗೊಳ್ಳೋದು ಅಟ್ಟ ನೋಡ್ರಿ.
ಸತೀಶಣ್ಣ, ಎಷ್ಟು ವರ್ಷ ಆಯ್ತು ನೀ ಬರಂತಿಲ್ಲ ಜಾತ್ರೆಗೆ?
ನಾನು ಮೊದಲನೇ ಸಲ ಬಂದಿದ್ದು. ನಾನು ಇಲ್ಲಿ ನಾನು ಹಿಂಗೆ ಮಂದಿ ಹೇಳತ್ತಿದ್ರು, ಹಿಂಗೆ ಹೋಗ್ಬೇಕು, ಹಿಂಗೆ ಚಲೋ ಐತಿ, ಭಾರಿ ಇದೈತಿ ಗುಡಿ, ಹೋಗ್ಬೇಕಂತ. ನಾನು ಗುಡಿಗೆ ಬಂದೇನಿ ಭಾಳ ಸಲ, ಬಟ್ ಜಾತ್ರೆ ಬಂದೇನಿ ಒಂದೇ ಟೈಮ್.
ನಾನು ಗುಡಿಗೆ ಬಂದೇನೆ, ಜಾತ್ರೆ ನೀ ಹೇಳಿದಂತ ಹೇಳಿ ನಮಗೂ ಸುದ್ದಿ ಬಂತ.
ಇಲ್ಲ, ನನಗೂ ಇನ್ನೊಬ್ರು ಒಬ್ರು ಹೇಳಿದ್ರು, ಯಾಕೆ ನೋಡಿ ಬರುವ ಅಂತೇಳಿ.
ಆರ್ ನಾ ಅನ್ಕೊಂಡಿದ್ದೆ ಜಾತ್ರೆ ಬರ್ಬೇಕಂತ ಬಾಳ ಅಂತ.
ನಾನು ಅನ್ಕೊಂಡಿದ್ದೆ, ಬಟ್ ಒಟ್ಟು ಈಗ ಒಟ್ಟು ಕಾಲ್ ಕೂಡಿ ಬಂತಲ್ಲ ಬರೋದು.
ನಂದು ಹಂಗ ಆತ್ ನೋಡ. ಅದ ಏನಂತಾರಲ್ಲ, ಕರೆಕ್ಟ್ ಕರೆಸ್ಕೊಳ್ಳೋದಿತ್ತು ಕಾಣಿಸತ್ತೆ ಹನುಮಪ್ಪಗ, ಕರೆಕ್ಟ್ ಟೈಮಿಗೆ ಕರೆಸ್ಕೊಂಡಾನ.
ಪಾಲ್ಕಿ ತರೋಕ್ಕಿಂತ ಮೊದಲೇಕ ಈ ಗುಡಿ ಮುಂದಿರು ಬಾವ್ಯಾಗಿನ ನೀರು ತೊಗೊಂಡೋಗಿ ಗುಡಿ ಮುಂದಿರು ಹೊಂಡದಾಗ ಒಂದು 5 ಸಲ ಹಾಕ್ಬೇಕಂತ್ರಿ, 5 ಸುತ್ತು. ಈಗ ಇಲ್ಲಿಂತವ್ರು 80ರಾಗ ಓಡ್ಕೊಂತ ಹೊಕ್ಕಾರ್ರಿ. 80ರಾಗ ಅಂದ್ರೆ ಕನ್ಫ್ಯೂಸ್ ಆಗ್ಬೇಡ್ರಿ, ಫುಲ್ ಸ್ಪೀಡಾಗಿ ಓಡ್ಕೊಂಡು ಹೋಗಿ ಓಡ್ಕೊಂಡು ಬರ್ತಾರ ಅನ್ನಕ ಹಂಗಂದೆ. ಪ್ರತಿದಿನ ಗುಡಿಯಾಗಿರೋ ಹನುಮಪ್ಪಗ ಇದ ಬಾವ್ಯಾಗಿನ ನೀರು ತೊಗೊಂಡು ಹೋಗಿ ಅಭಿಷೇಕ ಮಾಡ್ತಾರಂತ್ರಿ. ಮತ್ತು ಈಗ ಮುಂದೆ ಸ್ವಾಮಿಗಳು ಒಂದು ಚರಿಗೆ ನೀರು ತುಂಬ್ಕೊಂಡು ಹೊಂಟಾರ, ಅವ್ರ ಹಿಂದೆ ಮಂದಿ ಓಡ್ತಾರ್ರಿ. ಈಗ ನೋಡ್ರಿ, ಸ್ವಾಮಿಗಳು ಫಸ್ಟ್ ನೀರನ್ನು ಫಸ್ಟ್ ತೊಗೊಂಡು ಹೋಗಿದ್ರಲ್ಲ ಚರಿಗೆ ನೀರನ್ನ ಹೊಂಡಕ್ಕೆ ಹಾಕಕೊಂತಾರೆ. ಹಿಂಗೆ ನೀರು ಹಾಕಿ ಬಂದು ಮತ್ತೆ ಬಾವಿ ಕಡೆನ ಬಂದು ಬಾವ್ಯಾಗಿನ ನೀರು ಮತ್ತೆ ಸೇದಿ ತುಂಬಿಕೊಂಡು ಮತ್ತೆ ಹೋಗಿ ಆ ಹೊಂಡದಾಗ ಹಾಕಬೇಕು. ಹಿಂಗೆ 5 ರೌಂಡ್ ಮಾಡ್ತಾರಂತ್ರಿ. ಫುಲ್ ಸ್ಪೀಡ್ದಾಗ ಮೈಯಾಗಿನ ಕಸು ಕಿತ್ತು ಓಡ್ತಿರ್ತಾರೆ ರೀ. ಇದು 5ನೇ ರೌಂಡ. ಈಗ ನೀರು ತುಂಬ್ಕೊಂಬಂದಿರೋ ಕೊಡಾನ ಈ ಹೊಂಡದಾಗ ಹಾಕಿ ದ್ಯಾಮಮ್ಮನ ಗುಡಿ ಕಡೆ ಓಡಿ ಹೋಗ್ತಾರ್ರಿ. ಅಲ್ಲಿಂದ ಪಾಲ್ಕಿ ತೊಗೊಂಬರ್ತಾರೆ. ದ್ಯಾಮಮ್ಮನ ಗುಡಿಯಿಂದ ಪಾಲ್ಕಿನ್ಕಿ ಬರ ಅಂತೈತ್ರಿ. ಮತ್ತು ದಾರಿ ಉದ್ದಕ್ಕೂ ಹಿಂಗೆ ಕರ್ಪೂರ ಬೆಳಕೊಂತನ ದಾರಿ ಮ್ಯಾಗ ಕರ್ಪೂರ ಬೆಳಕೊಂತ ಬರ್ತಾರೆ. ಈಗ ಇಲ್ಲಿಂದ ಗುಡಿ ಒಳಗೆ ಹೋಗಿ 5 ಸುತ್ತು ಹಾಕಿ ಈ ಕಿಚ್ಚ ಹಾಸಿರ್ತಾರಲ್ಲ ಅಲ್ಲಿ ಬರ್ತಾರ್ರಿ. ಆಗಲ್ಲೇ 80ರಾಗ ಓಡ್ಕೊಂತ ಬಂದ ಏನು ನೀರು ಹಾಕಿದ್ರಲ್ಲ ಅದ ಹುಡುಗರ ಹೋಗಿ ಪಾಲ್ಕಿ ಹೊತ್ಕೊಂಡ್ ಬರ್ತಾರಂತ್ರಿ.
ಹರ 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 ಮಹಾದೇವ್, ಹರ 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 ಮಹಾದೇವ್.
ದೇವ್ರ ಪಾಲ್ಕಿ ಬರ್ತಿದ್ದಂಗನ ಜನ ಹೆಚ್ಚಾಗ್ಯಾರ್ರಿ. ಈಗ ಆ ಗುಡಿ ಕಡೆ ಇರೋ ಪಾಲ್ಕಿನ ಇಲ್ಲಿ ಕಿಚ್ಚದ ಕಡೆ ತೊಗೊಂಬರ್ತಾರೆ. ಇಲ್ಲಿನೂ 5 ರೌಂಡ ಪ್ರದಕ್ಷಿಣೆ ಹಾಕ್ತಾರ್ರಿ.
ಎಲ್ಲರೂ ಘೋಷ ವಾಕ್ಯವನ್ನ ಕೂಗಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಈ ಕಿಚ್ಚಿದ ಸುತ್ತ ಕಡೆ ಹಿಂಗ ಎಲಿ, ಬಾಳೆಹಣ್ಣ, ಕರ್ಪೂರ, ಊದಿನ ಕಡ್ಡಿ ಇಟ್ಟ ದೀಪ ಹಚ್ತಾರ್ರಿ.
ರಾಮ ನಾಮ ಭಜಲೆ ರಾಮ ನಾಮ ಸುಖಧಾಮ ಭಜಲೆ ರಾಮ ನಾಮ ಸುಖಧಾಮ ಭಜಲೆ ರಾಮ ನಾಮ ಸುಖಧಾಮ ತೇರಾ ಪೂರನ್ ಹೋ ಸಬ.
ದೇವ್ರ ಪಾಲ್ಕಿ ಬರಾಕುಂತವ.
ಗುಡಿ ಸ್ವಾಮಿಗಳು ಪೂಜಾ ಮಾಡ ಅಂತಾರೆ. ಇನ್ನೇನು ಸ್ವಲ್ಪ ಹೊತ್ತಿಗಂದ್ರೆ ಅವರು ಕೆಚ್ಚಾನ ಹಾಯ್ತಾರ. ಅವ್ರ ಹಿಂದೆ ಪಾಲ್ಕಿದವರು ದಾಟ್ತಾರೆ. ಹಿಂಗೆ ನಡಿಬೇಕಾದ್ರೆ ಹೊರಗೆ ಬಿದ್ದಿರೋ ಕೆಂಡಾನ ಹಿಡಿದ ಟೊಂಗಿ ಅಂತ ತೊಗೊಂಡು ಒಳಗೆ ಹಾಕ್ತಾರೆ. ಮತ್ತೆ ನೋಡ್ರಿ, ಅಜ್ಜ ಸಡ್ಲಾಗಿರೋ ಕೆಂಡಾನ ಮತ್ತೆ ಬಡ್ದು ಬಡ್ದು ಹೆಂಗೆ ಗಟ್ಟಿ ಮಾಡ ಅಂತಾನೆ. ಹಿಂಗೆ ಬಡ್ದು ಗಟ್ಟಿ ಮಾಡ್ತಾರೆ, ಯಾಕಂದ್ರೆ ಯಾರ ಕಾಲು ಅಲ್ಲಿ ಸಿಕ್ಕೋಬಾರ್ದು ಅಂತ ಹೇಳಿ. ಇದನ್ನ ಹಗಲ ಮುಗಲ ಹಿಂಗೆ ಸಡ್ಲಾಗಿದ್ದನ್ನ ಬಡ್ದು ಬಡ್ದು ಹಿಂಗೆ ಸಮ ಮಾಡ್ತಾರ್ರಿ. ಅಂತೂ ಇಂತೂ ನಮ್ಮ ಮನ್ಯಾಂದ ಪಾಳೆ ಬಂತ್ರಿ.
ಹೋಗ್ಲಿ ಹರೀಶ.
ಸಣ್ಣಗ ಕತ್ತಲ ಸರದ ಬೆಳಕಾಗೈತ್ರಿ. ಈ ಜಾತ್ರೆ ಗದ್ದಲ್ದಾಗ ಬೆಳಕಾಗಿದ್ದು ಗೊತ್ತಾಗಿಲ್ಲ ಚಂದಗ. ವ್ಯೂ ಹಿಂಗೆ ಕಾಣತ್ರಿ. ಕೆರಿ, ಕೆರಿ ಮುಂದೆ ಗುಡಿ, ಜಾತ್ರಿ, ಜಾತ್ರಿ ಮಜಾ ಬ್ಯಾರೆನ ಐತ್ರಿ.
ನಮ್ಮ ಹುಡುಗರು ಬರ ಅಂತಾರ. ಕೆಂಡ ಹಾದ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹೆಂಗಿತ್ತಪ್ಪ ಕೆಂಡ ಹಾದ?
ಒಂದೇ ಸಲ ಅನುಭವ ನಮಗೂ. ದೇವ್ರ ದಯೆಂತ್ರ ಎಲ್ಲ ಆರಾಮಾಗಿ ಏನೂ ಪ್ರಾಬ್ಲಮ್ ಆಗದಂಗೆ ದೇವ್ರು ನಡೆಸ್ಕೊಟ್ಟಾನ. ಇದೇ ವರ್ಷ ಪ್ರತಿ ವರ್ಷ ನಮ್ಮ ಕಡೆ ಇದೇ ರೀತಿ ಸೇವೆ ಮಾಡಿಸ್ಕೊಳಂತ ಆ ದೇವ್ರ ಕಡೆ ನಾವು ಪ್ರಾರ್ಥನೆ ಮಾಡ್ಕೊಂತೇನೆ.
ಜೈ ಶ್ರೀರಾಮ್.
ಹೆಂಗಾತ್ಲೆ?
ಫಸ್ಟ್ ಬರ್ಬೇಕಾದ್ರೆ ನಂಗೆ ಅದು ಒಂದು ಏನೋ ಆಗದಿತ್ತು, ಫೀಲ್ ಆಗದಿತ್ತು. ಬಟ್ ಒಳಗೆ ಬಂದ್ಮೇಲೆ ಫಸ್ಟ್ ಒಂದು ಹೆಜ್ಜೆ ಇಟ್ಟ ಮೇಲೆ ಒಂದು ಸ್ವಲ್ಪ ತ್ರಾಸ ಆತ. ಆಮೇಲೆ ನೆಕ್ಸ್ಟ್ ಉಸುಕ್ ಮೇಲೆ ನಡ್ದಂಗೆ ಆತ. ದೇವ್ರ ಆಶೀರ್ವಾದನೆಲ್ಲ ಚೆನ್ನಾಗಿ ಆಗೈತೆ.
ಅಂತೂ ಇಂತೂ ಜಾತ್ರೆ ಮಾಡಿಸಿದ್ರಿ. ಜಾತ್ರೆ ಏನಾರ ಕೊಡಿಸ್ತಿರಲ್ಲ?
ಪಿಪಿ.
ಕಟ್ಟಡ ನಿರ್ಮಾಣಕ್ಕೆ ನೀಡೋರಿಗೆ ಮಾತ್ರ ಇಲ್ಲಿ hanuman ಪ್ರತಿಯನ್ನ ನೀಡ್ತಾ ಇದ್ದೇವೆ.
ಇದು ಹಿಂಗ ಬೀಳಂಗಿಲ್ಲ.
ಪ್ಲೇಟ್ಸ್ ಇದೆ, ದಯವಿಟ್ಟು.
ಹಾ, ತಗೋ. ಸತೀಶ್ ಹಿಡ್ದಲ್ಲ, ತಗೋರಿ. ತಗೋ ಮತ್ತೆ 30 ಚಲೋ ತೋ ತಗೋ ತಗೋ. ಗಿಡ್ಡನ ಮಗಳಿಗೆ ಬರ್ತೈತಿ. ಒಂದ್ ಸೌಮ್ಯನ ಮಗಗ, ಒಂದ್ ಅಣ್ಣನ ಮಗಳಿಗೆ. ಏನ್ ಏನು ಏನ್ ತೊಗೊಂಬಂದಿಪ್ಪ?
ಅಣ್ಣನ ಮಗಳ ಸೋನಿಗೆ ಒಂದು ಡಾಲ್ ತಗೊಂಡವಿ.
ಹಾ.
ಸೌಮ್ಯಗೆ ಒಂದು ಗಜ ತಗೊಂಡವಿ.
ಸೌಮ್ಯಗಲ್ಲಿ, ಸೌಮ್ಯ ಮಗಗ. ನಡ್ರಿ, ಹೋಗೋಣ ಊರ ಕಡೆ. ಈ ವಿಡಿಯೋನ ಇಲ್ಲೇ ಮುಗಿಸೋಣ ಅಂತ. ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತ, ಜೀವನ ನಾವ್ ಅನ್ಕೊಂಡಂಗಿಲ್ರಿ, ನಾವ್ ಮಾಡ್ಕೊಂಡಂಗೈತಿ.
ಜೈ ಶ್ರೀರಾಮ್.